ಪುಟ್ಟರಾಜು ಕೆಪಿ. ಇದೇ ಶಾಲೆಯಲ್ಲಿ ನಾನು 2 ವರ್ಷದಿಂದ ಅತಿಥಿ ಶಿಕ್ಷಕರಾಗಿ ಕೆಲಸವನ್ನ ಮಾಡ್ತಾ ಇದ್ದೀನಿ. ಇದೇ ಗ್ರಾಮಸ್ಥನು ಕೂಡ. ಈ 2 ವರ್ಷದಿಂದ ಅಂತಲ್ಲ, ಇತ್ತೀಚೆಗೆ ಹಳೆಯ ವರ್ಷಗಳಿಂದನೂ ನಾವು ನೋಡ್ತಾನೆ ಇದ್ದೀವಿ ಈ ಶಾಲೆಯನ್ನ. ಏನ್ ಮಾಡ್ತಾ ಇದಾರೆ ಅಂತಂದ್ರೆ ಇಲ್ಲಿ ಕುಡಿತಾರೆ, ಸಿಗರೇಟ್ ಸೇದ್ತಾರೆ, ಮತ್ತೆ ಈ ಗಾಂಜಾ ಸೊಪ್ಪು ಗೊತ್ತಲ್ವಾ, ಆ ಗಾಂಜಾ ಸೊಪ್ಪನ್ನು ಕೂಡ ಸಿಗರೇಟ್ ಹಾಕೊಂಡ್ಬಿಟ್ಟು ಇಲ್ಲಿ ಸೇರ್ತವ್ರೆ. ಕೆಲವೊಂದು ಟೈಮ್ ನಾನು ನೋಡಿದ್ದೀನಿ, ಬಟ್ ನೋಡಿದೆ ಅವರಿಗೆ ಎಚ್ಚರಿಕೆಯನ್ನು ಕೂಡ ನಾನು ಕೊಟ್ಟಿದ್ದೀನಿ. ಅವಾಗ ಏನ್ ಮಾಡಿರೋ ಅವರು ಬಿಡೋದ್ರು ಇಂಥವ್ರು ಅಂತಾನೆ ಹೇಳಲ್ಲ, ಬಟ್ರನ್ನೇ ಅದಿದೆ, ಅದನ್ನ ನಿಲ್ಲಿಸ್ಬೇಕು. ಒಂದು ಇಲ್ಲಿ ನಮ್ಮೂರಲ್ಲಿ ಅಕ್ರಮವಾಗಿ ಅಲ್ಲಲ್ಲೇ ಎಣ್ಣೆ ಮಾರಾಟವನ್ನ ಮಾಡ್ತಾ ಇದ್ದಾರೆ. ಒಂದ್ 2 ಮನೆಯವರು ಮಾರಾಟ ಮಾಡ್ತಾ ಇದ್ದಾರೆ. ಇತ್ತೀಚಿನ ಹಳೆ ವರ್ಷಗಳಲ್ಲಿ ಒಂದ್ 4-5 ಜನ ಮಾಡ್ತಾ ಇದ್ರು. ಅವ್ರೇನ್ ಮಾಡಿದ್ರು, ಅರ್ತ್ಕೊಂಡ್ಬಿಟ್ಟು ನಿಲ್ಲಿಸಿದ್ರು. ಆದ್ರೆ 2 ಮನೆಯವ್ರು ಮಾತ್ರನ ನಿಲ್ಲಿಸಿಲ್ಲ ಅವರು. ಇದುವರೆಗೆ ಕೂಡ ಮಾರಾಟವನ್ನ ಮಾಡ್ತಾನೆ ಇದ್ದಾರೆ. ಅದರಿಂದ ಏನಾಗ್ತಾ ಇದೆ ಅಂತಂದ್ರೆ ಸಂಸಾರ ಅಂತಕ್ಕಂಥ ಹಾಳಾಗ್ತಾ ಇದ್ದಾವೆ. ಉದಾಹರಣೆ ಹೇಳ್ಬೇಕು ಅಂತಂದ್ರೆ ನಮ್ಮ ತಂದೆಯವರು ಕೂಡ ಏನ್ ಮಾಡ್ತಾ ಇದಾರೆ, ನೈಟ್ ಹೊತ್ತು ಕುಡ್ದು ಬರ್ತಾರೆ. ಎಲ್ಲಿ ಮಾರ್ತಾ ಇದಾರೆ ಅಂತಂದ್ರೆ ಅವ್ರು ಹೇಳಲ್ಲ. ನಿನ್ನೆ ಟೆಸ್ಟಿಂಗ್ಗೋಸ್ಕರ ಏನ್ ಮಾಡಿದೆ ಅಂತ ನನ್ನ ತಮ್ಮಗೆ ದುಡ್ಡು ಕೊಟ್ಬಿಟ್ಟು ತಕೊಂಬರೋ ಎಣ್ಣೆ ನಮ್ಮ ಅಪ್ಪಗೆ ಅಂತ ಹೇಳ್ಬಿಟ್ಟು ಹೇಳಿ, ಬಟ್ ಅವ್ರು ಏನ್ ಹೇಳಿರು ಅಂತಂದ್ರೆ ಇಲ್ಲ ನಾ ಮಾರಾಟ ಮಾಡ್ತಿಲ್ಲ, ತಂದಿಲ್ಲ ಅಂತಾನೆ ಹೇಳಿರು. ಆದ್ರೆ ಅಕ್ಕಪಕ್ಕ ಊರಿಂದನ ಪ್ರತಿದಿನನೂ ಕೂಡ ಸುಮಾರು ಒಂದು 50ರಿಂದ 100 ಜನ ಅಂತನೂ ರೋಡಲ್ಲಿ ಹೋಗ್ತಾ ಇದ್ರೆ ಅವರೇ ಕಾಣ್ತಾ ಇರ್ತಾರೆ ಕುಡುಕರು. ಹಂಗಾಗಿನೇ ಅದು ನಮ್ಮ ಊರಲ್ಲಿ ಫಸ್ಟ್ ಎಣ್ಣೆ ಮಾರಾಟವನ್ನ ನಿಲ್ಲಿಸ್ಬೇಕು. ಆದಾಗ ಮಾತ್ರ ನಮ್ಮ ಶಾಲೆ ಅಂತಕ್ಕಂಥದ್ದು ಕರೆಕ್ಟ್ ಆಗಿರುತ್ತೆ. ಯಾಕಂದ್ರೆ ನೋಡ್ರಿ, ಇಲ್ಲೆಲ್ಲ ಬಿದ್ದಿರೋ ನೋಡ್ತಾ ಇದ್ರೆ ಮಕ್ಳು ಅದನ್ನ ಕೈಯಿಂದ ಬಾಚ್ಬಿಟ್ಟು ಎತ್ತಾಕ್ಬೇಕು ಅಂತಂದ್ರೆ ಅವ್ರಿಗೆ ಎಷ್ಟು ಹಿಂಸೆ ಆಗುತ್ತೆ. ಅಥವಾ ಇವಾಗ ಮನೆಗೆ ಹೋಗ್ಬಿಟ್ಟು ಹೇಳಿದ್ರೆ ಆ ಪೇರೆಂಟ್ಸ್ ಏನ್ ಹೇಳ್ತಾರೆ, ಈ ಶಾಲೆಗೆ ಏನಾದ್ರು ಸೇರಿಸ್ಬೇಕು ಅಂತ ಇಷ್ಟಪಡ್ತಾರ? ಇಷ್ಟಪಡೋದಿಲ್ಲ. ಹಂಗಾಗಿ ಈ ಶಾಲೆಯಿಂದ ಮತ್ತೆ ಈ ಊರಿನ ಹೊರಗಡೆಗೆ ಅವ್ರೆಲ್ಲಾದ್ರೂ ಮಾರ್ಕೊಳ್ಳಿ, ನಮ್ಗೆ ಬೇಕಾಗಿಲ್ಲ. ಯಾಕಂದ್ರೆ ಕಾನೂನು ರೀತಿ ಕ್ರಮ ಏನಿದೆ, ಶಾಲಾ 100 ಮೀಟರ್ ಆವರಣದ ಒಳಗಡೆಗೆ ಅಥವಾ ಹತ್ತಿರದಲ್ಲಿ ಎಣ್ಣೆ ಮಾರಾಟ ಮಾಡಂಗೆ ಇಲ್ಲ. ಆದ್ರೆ ಇವರು ಯಾವುದೇ ಲೈಸೆನ್ಸ್ ಇಲ್ದಂಗೆ ಅಕ್ರಮವಾಗಿ ಮದ್ಯ ಮಾರಾಟವನ್ನ ಮಾಡ್ತಾ ಇದ್ದಾರೆ. ಅದು ಸ್ಟಾಪ್ ಆಗ್ಬೇಕು. ಸ್ಟಾಪ್ ಆದಾಗ ಮಾತ್ರ ಇಲ್ಲಿನ ಕುಟುಂಬಗಳಂತಕ್ಕಂಥವು ಚೆನ್ನಾಗಿರ್ತವೆ, ನಮ್ಮ ಮಕ್ಕಳು ಕೂಡ ಶುದ್ಧವಾದಂತ ವಾತಾವರಣದಲ್ಲಿ ಬೆಳೆಯಕ್ಕೆ ಕಲಿಯಕ್ಕೆ ಅವಕಾಶ ಆಗುತ್ತೆ. ದಯವಿಟ್ಟು ಈ ಎಣ್ಣೆ ಮಾರಾಟವನ್ನ ನಿಲ್ಲಿಸಬೇಕು.
ಈ ಗ್ರಾಮದಲ್ಲಿ ಬಂದು ಈಗಲೇ ಶಿರಾ ತಾಲೂಕು ಇವರು ಎಣ್ಣೆ ಅಬಕಾರಿ ಇಲಾಖೆಯವರು ಬಂದು ಇದನ್ನು ಕ್ರಮ ತಗೊಂಬಲಿಲ್ಲ, ಇವ್ರೇನ ದುಡ್ಡಿಗೆ ಏನಾನ ಕ್ರೆಡಿಟ್ ಆಗ್ಯಾರೆ ಅಂದರೆ ನಾವು ಇಲ್ಲೂ ಊರಿಂದು ಬಂದ್ ಮಾಡ್ತೀವಿ, ಅಲ್ಲೂ ಬಂದು ತಾಲೂಕು ಆಫೀಸಿನ ತಗೋ ಉಗ್ರವಾದ ಹೋರಾಟ ಮಾಡಿ ಅಲ್ಲೂ ಬೀಗ ಹಾಕ್ತೀವಿ. ನಿಮ್ಮ ಆಫೀಸ್ ಒಳಗೆ ಎಳೆದ್ಬಿಟ್ಟು ನಿಮ್ಮನ್ನೇ ಬೀಗ ಹಾಕ್ತೀವಿ. ಇದನ್ನು ಕಾನೂನು ರೀತಿಯಾಗಿ ನೀವು ಕ್ರಮ ತಗೊಬೇಕು. ಇಲ್ಲಾಂದ್ರೆ ನಮಗೆ ಲೈಸೆನ್ಸ್ ಕೊಡ್ರಿ, ನಾವು ಮಾಡ್ತೀವಿ. ಹಿಂಗೆ ಯಾಕೆ ಎಲ್ಲ ಇದ್ದು ಇದ್ದು ಕದ್ದು ಮುಚ್ಚು ಕುಡಿದು ಎಲ್ಲ ಸಾಯ್ತಾ ಇದ್ದಾರೆ ಜನ. ಇಲ್ಲಾಗಲೇ ಒಂದು 5-6 ಜನ ಸತ್ತೋಗಿದ್ದಾರೆ.
ನಾನು ಈ ಶಾಲೆಯ SDMC ಅಧ್ಯಕ್ಷರಾಗಿ ಈ ಒಂದು ವರ್ಷದಿಂದ ಇಲ್ಲೇ ಇದು ಮಾಡ್ತಾ ಇದ್ದೀನಿ. ಈ ಶಾಲೆಯಲ್ಲಿ ದಿನ ಕಂಪ್ಲೇಂಟ್ ಏನಂದ್ರೆ ಎಣ್ಣೆ ಕುಡಿಯೋದು, ಸಿಗರೇಟ್ ಸೇದೋದು ಇದೆಲ್ಲ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವು ಅಲ್ಲೇ 2-3 ಸತಿ ಅವ್ರಿಗೆ ಹೇಳಿದೀವಿ. ಅವ್ರು ಹೇಳಿದ್ರು ಮತ್ತೆ ಮತ್ತೆ ಮಾಡ್ತಲೇ ಇದ್ದಾರೆ. ಇದೇ ರೀತಿ ಆದ್ರೆ ತುಂಬಾ ಕಷ್ಟ ಆಗುತ್ತೆ. ಮಕ್ಕಳುಗಳು ಶಾಲೆಗೆ ಯಾರು ಬರಲ್ಲ, ಹೊರಗಡೆಯಿಂದ ಸೇರ್ಸೋರು ಯಾರು ಸೇರ್ಸಲ್ಲ ಈ ತರ ಮಾಡ್ತಾ ಇದ್ರೆ. ಅದರಿಂದ ಈ ಕಾಂಪೌಂಡ್ ಬೇರೆ ಹೊಡೆದಾಕಿರೋ ಕಾಂಪೌಂಡ್ ಎಲ್ಲ ಕ್ಲೀನ್ ಮಾಡ್ಬೇಕು. ಇದೇ ರೀತಿ ಮಾರೋದಾದ್ರೆ ನಾವೇ ಮಾಡ್ತೀವಿ ಅಂದ್ರೆ ಸ್ಕೂಲಿಗೆ ಬೀಗ ಹಾಕ್ಬಿಟ್ಟು ನಮ್ಮ ಇದು ಸಂಸ್ಥೆಯಿಂದ ಇವ್ರನ್ನ ಕರ್ಸ್ಬಿಟ್ಟು ಇದ್ರ BO ಕರ್ಸ್ಬಿಟ್ಟು ಇದು ಮಾಡಿಸ್ತೀವಿ. ಕಂಡೀಷನ್ ನಿಲ್ಲಿಸಲೇಬೇಕು ಅಬಕಾರಿ ಇಲಾಖೆಯವರು.
ಎಣ್ಣೆ ಕುಡ್ದೆ ಸರ್ ಸತ್ತೋಗಿರೋದು. ನಾವು ಕೂಲಿ ಮಾಡಿ ಹೋಟ್ಲ್ ನೋಡ್ತಳಕ್ ಹೋಗ್ತಾ ಇದ್ದೀವಿ. ಎಣ್ಣೆ ನಿಲ್ಸೋರು ನಿಲ್ಲಿಸ್ಲಿಲ್ಲ. ನಮ್ಮ ಯಜಮಾನ್ರು ಒಂದೂವರೆ ವರ್ಷ ಎಣ್ಣೆ ಕುಡಿದು ಸತ್ತೋಗಿರೋ ಸರ್. ಎಣ್ಣೆ ನಿಲ್ಲಿಸಲೇಬೇಕು. ನಮ್ಮೂರಾಗ ಇದು ಎಷ್ಟು ಸಂಸಾರ ಅನ್ನಂಗೆ ಹಾಳಾಗ್ತಾವ ಅಂತ ನಿಲ್ಲಿಸ್ಬೇಕು ಸರ್.
ನಮ್ ತರ ಹಾಳಾಗದ್ ಬೇಡ.
ಹಾಳಾಗೋದ್ ಬೇಡ ನಮ್ಮಂಗೆ.
ನಮ್ಮ ಮನೆಯವರು ಕಾಡಲ್ಲಿ ಎಣ್ಣೆ ಕುಡ್ದು ಬಿದ್ದಿದ್ದು, ಅವರಿಂದ ಆಕ್ಸಿಡೆಂಟ್ ಆಗಿ 3 ಲಕ್ಷ ಖರ್ಚು ಮಾಡಿದ್ವಿ. ಈಗಲೂ ಎಣ್ಣೆ ಕುಡಿಯೋದ್ ಕಲ್ತಾರೆ. ತಿರ್ಗಾನು ತಿರ್ಗಾ ಕುಡಿತಿದ್ದಾರೆ.
ತಿರ್ಗಾ ಕುಡಿತಿದ್ದಾರೆ.
ದಯವಿಟ್ಟು ಅದು ನಿಲ್ಲಿಸ್ರಿ ಎಣ್ಣೆದ.